ಘೆಂಡಾಮೃಗ ಮತ್ತು ಮೊಸಳೆಯ ನಡುವೆ ಜಗಳ. ಒಂದು ದಟ್ಟ ಅರಣ್ಯದಲ್ಲಿ ಹಸಿರು ಕೊಡಲುಗಳ ನಡುವೆ ಒಂದು ಚಿಕ್ಕ ನದಿಯ ತೀರದಲ್ಲಿ ಗೆಂಡಸಿಂಹ ರಾಜನು ಮತ್ತು ಅವನ ಜೊತೆಗಿನ ಮೊಸಳೆಯ ಸಿಂಹಿಣಿ ಒಂದು ದೊಡ್ಡ ಜಗಳಕ್ಕೆ ಕಾರಣವಾದರು. ರಾಜನು ಬಲಿಷ್ಠ ಕೂದಲುಗಳೊಂದಿಗೆ ತನ್ನ ಗುಂಪಿನ ಮುಖ್ಯಸ್ಥನಾಗಿ ಎಲ್ಲರನ್ನೂ ನಡೆಸುತ್ತಿದ್ದನು. ಆದರೆ ಮೊಸಳೆಯ ಸಿಂಹಿಣಿ ಚತುರತೆಯಿಂದ ಕುಟುಂಬವನ್ನು ಕಾಪಾಡುತ್ತಿದ್ದಳು. ಒಂದು ದಿನ ಆಹಾರ ಹುಡುಕಾಟದ ಸಮಯದಲ್ಲಿ ರಾಜನು ಹೇಳಿದನು, ನಾನು ಗೆಂಡಸಿಂಹನು, ಬಲದಿಂದ ಶಿಕಾರ ಮಾಡುವನು. ನೀನು ಮೊಸಳೆಯಾಗಿ ಮಕ್ಕಳನ್ನು ಕಾಪಾಡು. ಇದು ನಮ್ಮ ನಿಯಮ. ಸಿಂಹಿಣಿ ಕೋಪದಿಂದ ಉಸಿರಾಡುತ್ತಾ, ಹಾ, ನಿನ್ನ ಬಲ ಏನು ಮಾಡಿತು? ನೀನು ಶಿಕಾರಕ್ಕೆ ಹೋದರೆ ನಾನು ಮಕ್ಕಳನ್ನು ಕಾಪಾಡುತ್ತಾ ಗುಂಪಿನ ಎಲ್ಲ ರಹಸ್ಯಗಳನ್ನು ತಿಳಿಸುತ್ತೇನೆ. ನಾನು ಚತುರತೆಯಿಂದ ಶತ್ರುಗಳನ್ನು ತಪ್ಪಿಸುತ್ತೇನೆ. ನೀನು ಕೇವಲ ಬಲದ ಮೇಲೆ ಅವಲಂಬಿತನು. ಗೆಂಡಸಿಂಹರೆಂದು ಎಲ್ಲರೂ ಒಂದೇ ರೀತಿ ಗರ್ಜಿಸಿ ಹೋರಾಡಿ, ಆದರೆ ಯೋಚಿಸದೆ ಎಂದು ಜಗಳ ಮಾಡಿದಳು. ರಾಜನು ಕಚ್ಚನು, ಅದು ನಮ್ಮ ಪ್ರಕೃತಿಯ ನಿಯಮ. ಗೆಂಡಸಿಂಹನು ರಕ್ಷಕನು, ನಾಯಕನು. ನೀನು ಮೊಸಳೆಯಾಗಿ ಮೃದುತೆಯಿಂದ ಕುಟುಂಬವನ್ನು ನಡೆಸು. ನಾನು ಇಲ್ಲದಿದ್ದರೆ ಗುಂಪು ಏನಾಗುತ್ತದೆ? ನನ್ನ ಬಲವೇ ನಮ್ಮ ರಕ್ಷಣೆ ಎಂದು ಗರ್ಜಿಸಿದನು. ಸುತ್ತಮುತ್ತಲಿನ ಪಕ್ಷಿಗಳು ಕೇಳುತ್ತಾ ತಮ್ಮ ಚಿಮ್ಮುಗಳನ್ನು ಮುಚ್ಚಿಕೊಂಡವು. ನದಿಯ ನೀರು ಕೂಡ ಶಾಂತವಾಗಿ ಹರಿಯುತ್ತಿತ್ತು, ಆದರೆ ಇಬ್ಬರ ಜಗಳವು ಅರಣ್ಯವನ್ನೇ ಕಂಪಿಸುತ್ತಿತ್ತು. ಸಿಂಹಿಣಿ ಮತ್ತೆ ಹೇಳಿದಳು, ಪ್ರಕೃತಿಯ ನಿಯಮ? ಅದು ನಿನ್ನ ಸುಲಭ ಉದಾಹರಣೆ. ನಾವು ಮೊಸಳೆಯರು ಎಷ್ಟು ದುಃಖ ಅನುಭವಿಸುತ್ತೇವೆ, ಮಕ್ಕಳನ್ನು ಹೊರುತ್ತಾ, ಆಹಾರ ಹಂಚಿಕೊಡುತ್ತಾ, ಗುಂಪಿನ ಏಕತೆಯನ್ನು ಕಾಪಾಡುತ್ತಾ. ನೀನು ಒಂದು ದಿನ ಶಿಕಾರಕ್ಕೆ ಹೋದರೆ ನಾನು ಒಂಟಿಯಾಗಿ ಎಲ್ಲವನ್ನೂ ನಿರ್ವಹಿಸುತ್ತೇನೆ. ಆದರೆ ನೀನು, ನಿನ್ನ ಬಲವು ಕೇವಲ ಹೋರಾಟಕ್ಕೆ ಮಾತ್ರ. ನಮ್ಮ ಮಕ್ಕಳಿಗೆ ನೀನು ಕತೆಗಳನ್ನು ಹೇಳುವೆಯೇ? ನಾನು ಹೇಳುತ್ತೇನೆ, ಬುದ್ಧಿಯ ಕತೆಗಳು, ಜೀವನದ ರಹಸ್ಯಗಳು. ಗೆಂಡಸಿಂಹರೆಂದು ಎಲ್ಲರೂ ಒಂದೇ, ತಮ್ಮ ಗುಂಪಿನಲ್ಲಿ ರಾಜರಂತೆ ವರ್ತಿಸುತ್ತಾರೆ, ಆದರೆ ನಿಜವಾದ ನಾಯಕತ್ವವನ್ನು ಮರೆಮಾಚುತ್ತಾರೆ. ರಾಜನು ಆಶ್ಚರ್ಯದಿಂದ ನೋಡುತ್ತಾ, ನೀನು ಸರಿ ಹೇಳುತ್ತೀಯಾ? ನಾನು ನನ್ನ ಬಲವನ್ನು ತಪ್ಪಾಗಿ ಬಳಸುತ್ತಿದ್ದೇನಾ? ಆದರೆ ನಾನು ಗೆಂಡಸಿಂಹನು, ನನ್ನ ಜವಾಬ್ದಾರಿ ರಕ್ಷಣೆ. ನೀನು ಮೊಸಳೆಯಾಗಿ ನಿನ್ನ ಚತುರತೆಯು ನಮ್ಮ ಗುಂಪನ್ನು ಬೆಳೆಸುತ್ತದೆ. ಆದರೂ ನೀನು ಹೇಳಿದಂತೆ ನಾವು ಒಟ್ಟಿಗೆ ಇದ್ದರೆ ಮಾತ್ರ ನಿಜವಾದ ಬಲ ಸಿಗುತ್ತದೆ ಎಂದು ಸ್ವೀಕಾರಾರ್ಹವಾಗಿ ಹೇಳಿದನು. ಜಗಳವು ತೀರ್ಮಾನಗೊಂಡಿತು. ಸಿಂಹಿಣಿ ನಗುತ್ತಾ, ಅಯ್ಯೋ, ನಿನ್ನ ಬಲವು ನನ್ನ ಚತುರತೆಯೊಂದಿಗೆ ಮಿಶ್ರಣಗೊಂಡರೆ ನಮ್ಮ ಗುಂಪು ಅನಿರ್ವಚನೀಯವಾಗುತ್ತದೆ. ಆದರೆ ಮುಂದೆ ಇಂಥ ಜಗಳಗಳನ್ನು ತಪ್ಪಿಸೋಣ, ಒಟ್ಟಿಗೆ ಶಿಕಾರಕ್ಕೆ ಹೋಗೋಣ ಎಂದಳು. ರಾಜನು ತಲೆ ತಗ್ಗಿಸಿ, ಸರಿ, ನಾನು ಕೇಳುತ್ತೇನೆ. ನಾವು ಒಂದೇ ತಂಡ ಎಂದನು. ಈ ಜಗಳದ ಮೂಲಕ ಅರಣ್ಯದ ಜೀವಿಗಳು ಕಲಿತರು, ಗೆಂಡಮೃಗರ ಬಲವು ಮೊಸಳೆಯರ ಚತುರತೆಯೊಂದಿಗೆ ಮಾತ್ರ ಪೂರ್ಣಗೊಳ್ಳುತ್ತದೆ. ಪ್ರಕೃತಿಯಲ್ಲಿ ಜಗಳಗಳು ಎಂದು ಶಾಂತಿಯ ಹಾದಿಯನ್ನು ತೋರಿಸುತ್ತವೆ. ಗುಂಪು ಒಂದಾಗಿ ಹೊಸ ಶಿಕಾರಕ್ಕೆ ತೊಡಗಿತು. ಅರಣ್ಯದ ಗಾಳಿ ಸಂತೋಷದಿಂದ ಬೀಸುತ್ತಿತ್ತು.